ಮಾಡಿದ್ದಾರೆ ಈಗಾಗಲೇ ಯಾಕಂದ್ರೆ ಎಲ್ಲರಿಗೂ ಹಾಗೆ ನಮ್ಮ ದೇಶ ಕಂಡಂತಹ ಎಲ್ಲ ಮಹಾನ್ ವ್ಯಕ್ತಿಗಳು ಬಸ್ಮಾಥರಾಗಿರ್ಬೋದು ಅಂಬೇಡ್ಕರ್ ಅವರಾಗಿರ್ಬೋದು ಆಗಿರ್ಬೋದು ಎಲ್ಲಾ ಮಹಾನ್ ವ್ಯಕ್ತಿಗಳು ಕೂಡ ಅವರ ಒಂದು ಜೀವನದ ಕೂಡ ಸಮಾನತೆಯ ಒಂದು ಸಂದೇಶವನ್ನು ಸಾಗಲಿಕ್ಕೋಸ್ಕರ ಅವರು ಸಾಕಷ್ಟು ಹೋರಾಟವನ್ನು ಮಾಡ್ತಾ ಅದೇ ನಿಟ್ಟಿನಲ್ಲಿ ಇವತ್ತು ಬಾಲಚಂದ್ರಪ್ಪ ಅವರು ಎಲ್ಲ ಸಮಾಜದ ವ್ಯಕ್ತಿಗಳು ದಾರ್ಶನಿಕರ ಒಂದು ಜಯಂತಿ ಉತ್ಸವನ ಮತ್ತೆ ವೇದಿಕೆಯಲ್ಲಿ ಮಾಡಬೇಕನ್ನು ಅದಕ್ಕೋಸ್ಕರ ಈಗಾಗಲೇ ಯಾಕಂದ್ರೆ ಒಂದು ಅಭಿಪ್ರಾಯಗಳು ಕೇಳಿದಾಗ ನಮ್ಮೆಲ್ಲರಿಗೂ ಕೂಡ ಒಂದು ಒಪ್ಪಿಗೆ ಇದೆಲ್ಲರ ಒಪ್ಪಿಗೆ ಇದೆ ಅಂತ ಅನ್ಕೋತೀವಿ ಈಗಾಗಲೇ ಲಿಂಗಾಯತ ಸಮಾಜದ ಮುಖಂಡರು ಕೂಡ ಅವರ ಒಪ್ಪಿಗೆಯನ್ನು ವ್ಯಕ್ತಪಡಿಸಿದ್ದಾರೆ ಅದೇ ತರ ಹಾಲು ಮತ ಸಮಾಜದ ಮುಖಂಡರು ಕೂಡ ಅವರ అదే తర భగీరథ ఉపాధి ముఖ్యం కూడా అభిప్రాయ ఈ సమ్మతి ఇది అదే తర తమ కూడా ఈ పూర్ణవన్న బాధ్యత చర్చి అదే బాగు ఒక తారీఖు కార్యక్రమ ఆగే సంఖ్య బంధున్నా కలిక నన్న విచారధారీ భారతదేశ ఇతిహాస సృష్టి నమ్మ ఇల్ అేకరీ సన్న

கத்து வாழ்ந்து வேட்டியாளரினங்கள் வேண்டும்